ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಾಗು, ನಾಗು ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನು ನಿಮಗೆ ರೆಸಿಪಿ ತಂದಿರೋದು ಗೋಬಿ ಮಂಚೂರಿ. ಗೋಬಿ ಮಂಚೂರಿನ ಮನೆಯಲ್ಲಿ ಹೇಗೆ ಈಸಿಯಾಗಿ ಬೇಗ ಮಾಡ್ಕೋಬೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ಅದಕ್ಕೇನೇನು ಬೇಕು ಅಂತ ನೋಡೋಣ. ಮೈದಾ ಹಿಟ್ಟು, ಕಾರ್ನ್ಫ್ಲವರ್, ಈರುಳ್ಳಿ, ಕ್ಯಾಪ್ಸಿಕಮ್, ಕ್ಯಾಬೇಜ್, ಕೊತ್ತಂಬರಿ, ಶುಂಠಿ ಬೆಳ್ಳುಳ್ಳಿ paste, sauce, okay, chilli sauce, soya sauce ಮತ್ತು tomato sauce. Main ingredients cabbage. ನೋಡಿ, ಕ್ಯಾಬೇಜ್ ಎಲೆಕೋಸನ್ನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋದನ್ನ ಫಸ್ಟು ಬೌಲ್ಗೆ ಎಲೆಕೋಸು ಹಾಕ್ಕೊಳ್ಳೋಣ. ಎಲೆಕೋಸಿಗೆ ನೋಡಿ ನಾನು ಇವಾಗ ಕಾರ್ನ್ಫ್ಲವರ್ ಕಾರ್ನ್ಫ್ಲವರು ಎರಡು ಎರಡು ಕಪ್ಪು ಕಾರ್ನ್ಫ್ಲವರ್ ಹಾಕ್ಕೋತೀನಿ. ಈಗ ನಾನು ನಿಮ್ಗೆ ತೋರಿಸೋದು ಒಂದೊಂದು ಕಪ್ಪು, ಆದರೆ ನಾನು ಎರಡೆರಡು ಕಪ್ಪನ್ನ ನಾನು ಕಾರ್ನ್ಫ್ಲವರ್ ಹಾಕ್ಕೊಂಡಿದ್ದೀನಿ, ಓಕೆನಾ. ಕಾರ್ನ್ಫ್ಲವರ್ ಒಂದು ಎರಡು ಕಪ್ಪು ಮತ್ತು ಮೈದಾ ಹಿಟ್ಟು ಎರಡು ಕಪ್ಪನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ಅದೆಲ್ಲ, ಸರಿನಾ. ಈಗ ನೋಡಿ ಅದಕ್ಕೆ ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ನಾವು ಅದಕ್ಕೆ ಸಾಲ್ಟ್ ಹಾಕೊಳ್ಳೋಣ, ಉಪ್ಪು ಹಾಕೊಳ್ಳೋಣ. ಅದ್ರ ಜೊತೆಗೆ ಸ್ವಲ್ಪ ಖಾರದ ಪುಡಿ, ಎರಡರಿಂದ ಮೂರು ಸ್ಪೂನ್. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಖಾರದ ಪುಡಿ ಹಾಕ್ಕೊಡಿ. ಈ ಥರ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಖಾರದ ಪುಡಿ, ಉಪ್ಪು ಇದೆಲ್ಲ ಮಿಕ್ಸ್ ಆಗೋದ್ರಿಂದ ಸೇಮ್ ನಾವು ಎಣ್ಣೆಲಿ ಕರಿತೀವಲ್ಲ ಗೋಬಿ, ನೀವು ಅದನ್ನು ಕೂಡ ಅದೇ ಥರ ಪಕೋಡ ಥರ ತಿನ್ಬೋದು, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ನೋಡಿ ಈಗ ನಾನು ಅದನ್ನು ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇನ್ನೊಂದು ಏನಪ್ಪ ಅಂದರೆ ಇದಕ್ಕೆ ನೀರು ಹಾಕೋಂಥ ಅವಶ್ಯಕತೆ ಇಲ್ಲ, ಓಕೆನಾ. ನಾವು ಕ್ಯಾಬೇಜ್ನ ತೊಳೆದು ಇಟ್ಕೊಂಡಿರ್ತೀವಿ, ನೀಟಾಗಿ ನೀರು ಸೋಸಿ ಇಟ್ಕೋಬೇಕಾಗುತ್ತೆ. ತುಂಬ ತ್ಯಾವ ತ್ಯಾವ ಥರ ಇದ್ದರೆ ಗೋಬಿ ತುಂಬ ತೆಳ್ಳಗಾಗ್ಬಿಡುತ್ತೆ. ನೋಡಿ ಸ್ವಲ್ಪ ಅದೇ ಥರ ನೀಟಾಗಿ ಮಿದಿತಾನೇ ಇರಬೇಕು. ಒಂದು ಸ್ವಲ್ಪ ಒಂದು ಹತ್ತರಿಂದ ಒಂದು ಕಾ ಒಂದು ಹತ್ತು ನಿಮಿಷ ಮಿನಿಮಮ್ ಮಿದಿಲೇಬೇಕು ಅದನ್ನು. ನೋಡಿ ಅದಾಗದೇ ನೀರು ಬಿಟ್ಕೊಳ್ತಾ ಬರುತ್ತೆ. ನೋಡಿ ಈಗ ಗೋಬಿ ಮಾಡೋದಕ್ಕೆ ಹಿಟ್ಟು ರೆಡಿಯಾಗಿದೆ. ನೋಡಿ ಈ ಥರ ಮಿತ್ಕೊಂಡ್ರೆ ಸಾಕು, ಗೋಬಿಗೆ ಕರಿಯೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಈಗ ಒಂದು ಕಡೆ ನಾವು ಗ್ಯಾಸ್ ಹಚ್ಚಿ ಗ್ಯಾಸ್ ಬಾಣಲೆ ಇಟ್ಟು ನಾವು ಅದನ್ನು ಸ್ವಲ್ಪ ಎಣ್ಣೆ ಹಾಕಿ ಗೋಬಿ ಕರಿಯೋದಕ್ಕೆ ರೆಡಿ ಮಾಡೋಣ. ನೋಡಿ ಎಣ್ಣೆ ಗೋಬಿ ಕರಿಯೋದಕ್ಕೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಂಡ್ರೆ ಸಾಕು. ನೋಡಿ ಒಂದು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ ಬಾಣಲಿ, ಅದಕ್ಕೆ ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ನೋಡಿ ಗೋಬಿನ ನಾನು ಉಂಡೆ ಮಾಡು, ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜು ಉಂಡೆ ಮಾಡಿ ಇಟ್ಕೋಬೇಕಾಗುತ್ತೆ. ಹಾಕ್ಕೊಂಡು ಎಣ್ಣೆಗೆ ಹಾಕಿ, ಎಣ್ಣೆ ಕಾ ಎಣ್ಣೆ ಕಾದ್ಮೇಲೆ ಎಣ್ಣೆಗೆ ಹಾಕಿ ನೀಟಾಗಿ ಅದನ್ನು ಕರಿಬೇಕು. ಅದು ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ, ಕಲರ್ ಸ್ವಲ್ಪ ಬರೋವರೆಗೂ ಕಡಿಮೆ. ಇನ್ನೊಂದು ಏನಪ್ಪ ಅಂದರೆ ನಾನು ಕಲ್ಲರ್ ಯೂಸ್ ಮಾಡಿಲ್ಲ, ಕಲರ್ ಕಾಣಲ್ಲ, ಆದರೆ ಕಲ್ಲರ್ ಅವಶ್ಯಕತೆಯೇ ಇಲ್ಲ. ಗೋಬಿ ನಾರ್ಮಲಾಗಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಇಷ್ಟು ಕರೆದ್ರೆ ಸಾಕು, ಗೋಬಿ ರೆಡಿ ರೆಡಿಯಾಗುತ್ತೆ. ನೋಡಿ ಮತ್ತು ಇನ್ನೊಂದೇನಪ್ಪ ಅಂದರೆ, ಈಗ ಅಂಗಡಿ ಅಂಗಡಿಗಳಲ್ಲಿ ಎಲ್ಲ ಯಾವ ಥರ ಕರೀತಾರೆ, ಡೈರೆಕ್ಟಾಗಿ ಹಾಗೆ ಕೈಯಿಂದ ಉಂಡೆಯನ್ನು ಮಾಡ್ಕೊಂಡು ಕೂತ್ಕೊಳ್ಳಲ್ಲ ಅವರು, ಡೈರೆಕ್ಟಾಗಿ ಹಂಗೆ ಎಣ್ಣೆಗೆ ಬಾಣಲಿಗೆ ಹಾಕ್ತಾರೆ ನೋಡಿ. ಅದನ್ನು ಕೂಡ ತೋರಿಸ್ತಾ ಇದ್ದೀನಿ. ನಾವು ಹಿಂಗೆ ಹಾಕೋದೇನು ಬೇಡ, ಯಾಕೆಂದರೆ ಸ್ವಲ್ಪ ಬಿಸಿ ಎಣ್ಣೆ ಬಿಸಿ ಇರೋದ್ರಿಂದ ಕೈ ಸ್ವಲ್ಪ ಹುಷಾರಾಗಿರಬೇಕು. ಯಾಕೆ ನಮಗೆ ಎಕ್ಸ್ಪೀರಿಯನ್ಸ್ ಇರಲ್ವಲ್ಲ, ಅದಕ್ಕೋಸ್ಕರ ನಾವು ಚಿಕ್ಕ ಚಿಕ್ಕದಾಗಿ ನಾವು ರೆಡಿ ಮಾಡ್ಕೊಂಡು ಹಾಕೋಣ. ಮತ್ತು ಸೈಜು ನಿಮ್ಮ ಇಷ್ಟ, ಓಕೆನಾ. ನಿಮ್ಮ ಸೊ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಸೈಜ್ ಮಾಡಿಕೊಂಡು ನೀಟಾಗಿ ಗೋಬಿನ ಎಲ್ಲ ಹಿಟ್ಟದು ನಾನು ಕರೆದಿಟ್ಕೋತಾ ಇದ್ದೀನಿ ನೋಡಿ. ಎಲ್ಲ ನೀಟಾಗಿ ಎಲ್ಲ ಕರೆದಾಯಿತು ನೋಡಿ. ಇವಾಗ ಗೋಬಿ ರೆಡಿಯಾಗಿದೆ ನೋಡಿ. ಇಷ್ಟು ನಾಲ್ಕು ಪ್ಲೇಟು ಯಾವ ಅಂಗಡೀಲಿ ಕೊಡ್ತಾರಲ್ಲ ಸೇಮ್ ನಾಲ್ಕು ಪ್ಲೇಟು, ಆ ನಾಲ್ಕು ಪ್ಲೇಟ್ ಗೋಬಿ ಇಷ್ಟರಲ್ಲಿ ಆಗೋಗ್ಬಿಡುತ್ತೆ. ಮೇನ್ ಇಂಗ್ರೀಡಿಯೆಂಟ್ಸ್ ನೋಡಿ, ಗೋಬಿ ಮಂಚೂರಿ ಮಾಡೋದಕ್ಕೋಸ್ಕರ ನಾನು ಎರಡು ಸ್ಪೂನು ಕಾರ್ನ್ಫ್ಲೋರ್ ಹಾಕ್ಕೊಂಡಿದ್ದೀನಿ ಬಟ್ಲು ಕಪ್ಗೆ. ನೋಡಿ, ಅದಕ್ಕೆ ಸ್ವಲ್ಪ ನೀರು ನೀರು ಹಾಕ್ಕೊಂಡು ನೀಟಾಗಿ ಅದನ್ನು ಮಿಕ್ಸ್ ಮಾಡಿಕೊಂಡು ಒಂದು ಕಡೆ ಇಡೋಣ. ನೋಡಿ, ನೀಟಾಗಿ ನೀರು ಮಿಕ್ಸ್ ಮಾಡ್ಕೊಂಡು ಒಂದು ಕಡೆ ಇಡೋಣ. ಅದು ಗೋಬಿ ಮಂಚೂರಿಗೆ ಮೇನ್ ಬೇಕಾಗೋಂಥದ್ದು, ಸರಿನಾ? ನೋಡಿ, ನಾವು ಒಂದು ಬಾಣಲಿಗೆ ನಾನು ಎಣ್ಣೆ ಸಪ್ರೇಟಾಗಿದೆ, ಅದೇ ಬಾಣಲಿಗೆ ನಾನು ಎಣ್ಣೆ ಇಟ್ಕೊಂಡು ಮತ್ತು ಅದಕ್ಕೆ ನೋಡಿ ಮಂಚೂರಿ ಮಾಡೋಣ. ನೋಡಿ, ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿನ ನೀಟಾಗಿ ಫ್ರೈ ಮಾಡೋಣ. ಈರುಳ್ಳಿ ಫ್ರೈ ಆಯ್ತಿದ್ದಂಗೆ ನಾವು ಅದಕ್ಕೆ ನೋಡಿ ಒಂದು ಸ್ಪೂನ್ ಮತ್ತೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನೀವೇ ಮನೇಲಿ ರೆಡಿ ಮಾಡ್ಕೊಂಡು ಹಾಕ್ಕೊಳ್ಳಿ, ಅದು ಇನ್ನೂ ತುಂಬ ಟೇಸ್ಟಿಯಾಗಿರುತ್ತೆ. ನನಗೆ ಟೈಮ್ ಇರಲಿಲ್ಲ, ಅದಕ್ಕೋಸ್ಕರ ನಾನು ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡು ನಾನು ಆ ಪೇಸ್ಟ್ನ ಹಾಕ್ಕೊಂಡಿದ್ದೀನಿ. ಅಂಗಡಿದು ಚೆನ್ನಾಗಿರುತ್ತೆ, ಮನೇಲಿ ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ, ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಳ್ಳಿ. ನೋಡಿ, ನಾನು ಅದಕ್ಕೆ ಮತ್ತು ಕ್ಯಾಪ್ಸಿಕಮ್ ಕ್ಯಾಪ್ಸಿಕಮ್ಮು ಅದಕ್ಕೆ ನಾನು ಅದ್ರ ಜೊತೆಗೆ ನಾನು ಎರಡು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಖಾರ ಇರಲಿ ಅನ್ನೋದಕ್ಕೋಸ್ಕರ ಹಸಿಮೆಣ್ಸಿನ್ಕಾಯಿ ಎರಡು ನಾಲ್ಕು ಸಣ್ಣ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಕ್ಯಾಪ್ಸಿಕಮ್ ಕೂಡ ಹಾಕಿದ್ದೀನಿ. ಅದಕ್ಕೆ ನಾನು ಎಲೆಕೋಸು ಕೂಡ ಎಲೆಕೋಸು ಕ್ಯಾಪ್ಸಿಕಮ್ ಎರಡೂ ಕೂಡ ಆ್ಯಡ್ ಮಾಡಿದ್ದೀನಿ. ನೋಡಿ, ಅದೆಲ್ಲ ಹಾಕ್ಕೊಂಡಾದಮೇಲೆ ನೋಡಿ, ಈಗ ನಾವು ಕರೆದಿದ್ವಲ್ಲ ಗೋಬಿ, ಅದನ್ನು ನಾವು ಅದಕ್ಕೆ ಬಾಣಲಿಗೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಸ್ಪೂನಲ್ಲಿ ಅದು ಮಿಕ್ಸ್ ಆಗೋದು ಕಷ್ಟ. ನಾವು ಸ್ವಲ್ಪ ನಾವು ಅದನ್ನು ಇದು ಮಾಡಬೇಕಾದಾಗ ನಾವು ಎರಡು ಕೈ ಎರಡು ಕೈ ಇದ್ದರೆ ಬೆಸ್ಟು. ನೋಡಿ, ನೀಟಾಗಿ ಅದಿದ್ದರೆ ನೀಟಾಗಿ ಫ್ರೈ ಆಗುತ್ತೆ. ನೋಡಿ, ನೀಟಾಗಿ ಈಸಿ ಆಗುತ್ತೆ, ತುಂಬ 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 ಈಸಿ ಆಗುತ್ತೆ ಆ ಥರ ಎರಡು ಕೈ ಹಿಡ್ಕೊಂಡು ನಾವು ಮಾಡೋದ್ರಿಂದ. ನೋಡಿ, ನೀಟಾಗಿ ಮಿಕ್ಸ್ ಆಗಿದೆ. ಇವಾಗ ಅದಕ್ಕೆ ನಾವು ಸಾಸ್ಗಳು ಹಾಕ್ತಾ ಬರೋಣ. ನೋಡಿ, ಸೋಯಾ ಸಾಸು, ಟೊಮೊಟೊ ಸಾಸು ಕೂಡ ಹಾಕಿದ್ದೀನಿ. ಸೋಯಾ ಸಾಸು, ಟೊಮೊಟೊ ಸಾಸು ಮತ್ತು ಚಿಲ್ಲಿ ಸಾಸು ಎರಡೂ ಕೂಡ ಹಾಕಿದ್ದೀನಿ. ಆಮೇಲೆ ಇನ್ನೊಂದು ಏನಪ್ಪ ಅಲ್ಲಿ ಮಿಸ್ ಆಯಿತು ಅಂದರೆ ಉಪ್ಪು, ಸರಿನಾ? ಉಪ್ಪನ್ನ ನಾನು ಎಣ್ಣೆ ಆ ಈರುಳ್ಳಿ ಎಲ್ಲ ಹಾಕಿದ್ನಲ್ವ, ಮತ್ತು ಕ್ಯಾಪ್ಸಿಕಮ್ಮು ಮತ್ತು ಕ್ಯಾಬೇಜ್ ಹಾಕಿದ್ದೀನಲ್ಲ, ಆವಾಗ ಸ್ವಲ್ಪ ಉಪ್ಪು ಹಾಕಿ ಫ್ರೈ ಮಾಡಿದ್ದೆ. ಈಗ ಮತ್ತೆ ಇದನ್ನು ಸಾಸ್ಗಳೆಲ್ಲ ಹಾಕೊಂಡ್ಮೇಲೂ ಮತ್ತೆ ಅದಕ್ಕೆ ಒಂದಿಷ್ಟು ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ನೋಡಿ, ಇದೆಲ್ಲ ಹಾಕಿದ್ಮೇಲೆ ನೀಟಾಗಿ ಎರಡು ಕೈ ಎರಡು ಕೈ ಇರುತ್ತಲ್ಲ, ಎರಡರಲ್ಲೂ ನೀಟಾಗಿ ಮಿಕ್ಸ್ ಮಾಡೋಣ. ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಹುರಿನ ನೋಡಿಕೊಂಡು ಕಮ್ಮಿ ಜಾಸ್ತಿ ಮಾಡ್ಕೋಬೇಕು, ಸರಿನಾ? ನೋಡಿ, ಇವಾಗ ನಾನು ನಾನು ಹೇಳಿದ್ನಲ್ಲ ಮೇನ್ ಇಂಗ್ರೀಡಿಯೆಂಟ್ಸ್ ಅಂತ. ನೋಡಿ, ನಾನಿವಾಗ ಅದಕ್ಕೆ ನಾನು ಏನಪ್ಪ ನೀರು ರೆಡಿ ಮಾಡ್ಕೊಂಡಿದ್ನಲ್ಲ ಕಾರ್ನ್ಫ್ಲವರ್ದು, ಆ ನೀರನ್ನ ಹಾಕಿ ಮಿಕ್ಸ್ ಮಾಡ್ಕೋತೀನಿ. ಯಾಕೆ ಇದನ್ನ ಹಾಕ್ತೀನಿ ಅಂದರೆ ನೀವು ತುಂಬ ಸಾಫ್ಟಾಗಿ ಬರಬೇಕು, ಡ್ರೈ ಆಗಬಾರ್ದು, ಸಾಫ್ಟಾಗಿರಲಿ ಅನ್ನೋದಕ್ಕೋಸ್ಕರ ಇದನ್ನು ಹಾಕೋದು. ಹಾಗೆ ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇಷ್ಟೇ, ಇಷ್ಟಕ್ಕೆ ಗೋಬಿ ನಮಗೆ ಗೋಬಿ ಮಂಚೂರಿ ರೆಡಿ ಆಗಿಬಿಡುತ್ತೆ. ನೋಡಿ, ಅದಕ್ಕೆ ಡೆಕೋರೇಷನ್ಗೆ ಹಾಗೆ ಟೇಸ್ಟ್ಗೆ ಕೊತ್ತಂಬರಿ ಸೊಪ್ಪನ್ನ ನಾನು ಕೂಡ ಹಾಕಿದ್ದೀನಿ. ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಆಮೇಲೆ ಸಾಲ್ಟ ನಾವು ನೀವು ನೋಡ್ಕೊಂಡು ಹಾಕ್ಕೊಳ್ಳಿ ಉಪ್ಪು, ಸರಿನಾ? ನೋಡಿ, ನೀಟಾಗಿ ಮಿಕ್ಸ್. ನೋಡಿ, ಗೋಬಿ ಮಂಚೂರಿ ಈಗ ನಾವು ಮನೆಯಲ್ಲೇ ಸಿಂಪಲ್ಲಾಗಿ ಈಸಿಯಾಗಿ ಪಟಾಪಟ್ ಅಂತ ಸಂಜೆ ಟೈಮ್ಗೆ ತಿನ್ನೋದಕ್ಕೆ ತುಂಬ ಈಸಿಯಾಗಿ ಹೇಳ್ಕೊಟ್ಟಿದ್ದೀನಿ. ಮಾಡಿ ನೀವು ಕೂಡ ಟ್ರೈ ಮಾಡಿ. ನೋಡಿ, ಗೋಬಿ ಮಂಚೂರಿ ತುಂಬ ರೆಡಿಯಾಗಿದೆ. ಇವಾಗ ಹೊರಗಡೆ ಎಲ್ಲ ಗೋಬಿ ಮಂಚೂರಿ ಸಿಗಲ್ಲ, ತುಂಬ ಅಪರೂಪ ಆಗ್ಬಿಟ್ಟೈತೆ. ನೀವು ತುಂಬ ಇಷ್ಟಪಡೋಂಥ ಅದು ಗೋಬಿ ಮಂಚೂರಿ ಎಲ್ಲ ಕಡೆಯೂ ಸಿಗೋಂಥದ್ದು ಈಗ ಸಿಕ್ಕಾಪಟ್ಟೆ ಅಪರೂಪ ಆ ಥರ ಅಪರೂಪ ಆಗಿ ಕಾಣ್ತೈತೆ. ಈಗ ನೋಡಿ, ನೀವೇ ಮನೇಲಿ ಮಾಡಿಕೊಂಡು ನೀವೇ ಮನೇಲಿ ಮಾಡಿ ಟ್ರೈ ಮಾಡಿ ತಿನ್ನಿ, ಹೇಗಿದೆ ಅಂತ ಹೇಳಿ, ಓಕೆನಾ? ನೋಡಿ, ಈಗ ನಾಲ್ಕು ಪ್ಲೇಟ್ ಗೋಬಿ ಮಂಚೂರಿ ಎಲ್ ನಾಲ್ಕು ಜನಕ್ಕೆ ನಮ್ಮ ಫ್ಯಾಮಿಲಿಗೆ ರೆಡಿಯಾಗಿದೆ. Thank you, thank you so much. ಹೀಗೆ ನೋಡ್ತಾಯಿರಿ. ಬಾಯ್.